ಆಹಾ, ಕುರಿ ಸಾರಂತೂ ತುಂಬಾ ಚೆನ್ನಾಗಿ ಮಾಡಿದ್ಲು ಗುಲಾಬಿ. ಹ್ಮ್ ಒಂದಷ್ಟು ದಿನ ನಮ್ಮ ಮನೆಗೆ ಕೆಲಸ ಮಾಡ್ಕೊಂಡಿದ್ದಾಳಲ್ಲ, ಚೆನ್ನಾಗಿ ಮಾಡೋದ್ ಕಲ್ತವಳು ಅಡ್ಗೆನ, ಪರವಾಗಿಲ್ಲ. ಹ್ಮ್ ಚೆನ್ನಾಗಿ ಮಾಡಿದ್ಲು. ಒಟ್ಟು ತುಂಬಾ ಉಂಡ್ಬಿಟ್ಟೆ. ಒಂದ್ ಮುದ್ದೆ ಅಷ್ಟು ಅನ್ನ, ಹಾ ಅಷ್ಟು ತುಂಡುಗಳು. ಹ್ಮ್ ಸದ್ಯ ಹೆಂಗು ಆ ಶ್ರೀದೇವಿನ ಮನೆ ಬಿಟ್ಟು ಓಡಿಸ್ತೆ ಅತ್ತಗೆ. ಏನು ಹೇಳಲಿಲ್ಲ ಅವಳು, ನಾನು ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತನ. ನಿಜ ಗೊತ್ತಾದ್ರೆ ಈ ಮಲ್ಲಿನ ಗುಲಾಬಿನ ಕಿಸಿ ಕಿಸಿನ ನಗ್ತಾರೆ ಆಡ್ಕೊಂಡು. ಹ್ಮ್ ಹೆಂಗೋ ಸದ್ಯ ತೊಲಗಿಳಲ್ಲ. ನಾನೇನಾದ್ರೂ ಇರ್ಲಿಲ್ಲ ಅವಳು ಬಂದಾಗ ಅಂತಂದಿದ್ರೆ ಎಲ್ಲ ಹೇಳೋಗಳು ಅನ್ಸುತ್ತೆ. ಆ ಮೂದೇವಿ ಹೇಳಕ್ಕೆ ಅಂತಾನೆ ಬಂದವಳೆ ನೆಪ ಮಾಡ್ಕೊಂಡು. ನಮ್ಮ ಅಣ್ಣ ನೋಡ್ಕೊಂಬ ನೋಡ್ಕೊಂಡು ಹೋಗೋ ನೆಪ ಮಾಡ್ಕೊಂಡು ಹೇಳೋಗಣ ಅಂತ ಬಂದವಳೆ. ಹಾ ಮಿಟುಗ್ಲಾಡಿ, ನನಗೆ ಗೊತ್ತಿಲ್ವಾ ಅವಳು ಬುದ್ಧಿ. ಯಾವಾಗ ಹೋಗ್ತಾಳೋ ಇನ್ನನ ಅಪ್ಪ ನೋಡ್ಕೊಂಡು ಹೋಗೋದ್ ಬಿಟ್ಟು ಇಲ್ಲೇ ಸೇರ್ಕೊಂಡವಳು ಇನ್ನ ತವ್ರ ಮನೆಗೆ. ಹಾ ಒಟ್ನಲ್ಲಿ ಅವಳು ಹೋಗತಕ ನಾನು ಹೋಗಲ್ಲ, ಇಲ್ಲೇ ಇರ್ತೀನಿ. ಹಾ ಏನ ಬಂದೇನು, ಬಾ ಹೋಗಿ ಜಲ್ದಿ ಊಟ ಮಾಡೋಕ್ ಹೋಗಿ. ಹಾ ಓಟ ತಿಂತಕ್ಕನ ಕಾದಿದ್ದು. ಹಾ ನಾವೇನ ನಾಳೆ ಊಟ ಮಾಡಿವಪ್ಪ, ಹೋಗು ನೀನು ಉಣ್ಣೋಗು. ಹಾ
ಹೌದಾ, ಸರಿ ಆಯ್ತು ಬಿಡು ಜಯಮ್ಮ, ನೀನು ಉಂಡ ತಾನೆ? ಹಾಂ ಕೂತ್ಕೋ, ಹಾಂ ನಾವೆಲ್ಲ ಊಟ ಮಾಡ್ತೀವಿ. ಬಾರ್ಲ ತಿಪ್ಪೆ, ಕುರಿ ಸಾರು ಮಾಡ್ಯಾರ ನಮ್ಮ ಮನೆಗೆ, ಇವತ್ತೊಂದು ಊಟ ಮಾಡಿವಂತೆ ನೀನು ನನ್ನ ಜೊತೆಗೆ.
ಅಣ್ಣ ಅಲ್ಲ, ನಿನ್ ಜೊತೆಗೇನೆ ನಿನ್ ಸರಿ ಸಮನಾಗಿ ಕೂತ್ಕೊಂಡು ಈ ತಿಪ್ಪೆನ್ ಕುಂಡಿಸ್ಕೊಂಡು ಕುರಿ ಸಾರು ಉಂಬಕ್ ಇಕ್ತೀರಾ ಈ ಮನೆಗೆ? ಹಾ ಸ್ವಲ್ಪ ಸಾರೋಗಿರೋನ ಗುಲಾಬಿ ಕೈ ಕೊಟ್ಟು ಕಳ್ಸಿದ್ರೆ ಮನೆಗೆ ಉಂಡ್ಕೊಂತಾರೆ ಬಿಡು. ಹಾ ನೀನು ಅವನು ಅವ್ರ ಮನೆಗೆ ಉಂಬ್ಲಿ.
ಏ ಜಯಮ್ಮ, ನಾನು ನಮ್ಮ ಮನೆಗೆ ಕುರಿ ಸಾರು ಮಾಡಿದ್ದಾರೆ ಉಂಬನ ಬಾರಲ್ಲ ಅಂತ ಹೇಳಿ ಅಲ್ಲಿಂದ ಕರ್ಕೊಂಬಂದಿದ್ದೀನಿ. ಬೇಡ ಸಾವ್ಕಾರ್ರೆ ಬೇಡ ಅಂತ ಅಂದ ಹಂಗೂನು ನಾನೇ ಕರ್ಕೊಂಬಂದಿನಿ. ಈಗ ಕರ್ಕೊಂಬಂದು ಮಾತಾ ಉಣ್ವೆಂತೆ ಅಂತ ಹೇಳಿ ಕಳ್ಸೋಕ್ಕಾಗುತ್ತೆ? ಸುಮ್ಮನಿರು, ಏನೂ ಆಗಲ್ಲ. ತಿಪ್ಪೆ ಯಾವಾಗಿಂದನ ನಮ್ಮ ಮನೆ ಕೆಲಸ ಮಾಡ್ಕೊಂಡು ನನ್ನ ಜೊತೆಗೆ ಇದ್ದಾನೆ. ಹಾಂ ಸುಮ್ಮನಿರು, ಹಾಗೆಲ್ಲ ಮಾತಾಡಬಾರ್ದು, ಪಾಪ ಬೇಜಾರು ಮಾಡ್ಕೊಬಿಡ್ತಾನೆ ತಿಪ್ಪೆ. ಹಾಂ
ಸಾವ್ಕಾರ್ರೆ ಬೇಜಾರೇನು ಇಲ್ಲ, ನೀವು ಹೋಗಿ ಊಟ ಮಾಡ್ರಿ, ನಾನು ಮಂತಕ್ಕೆ ಹೋಗ್ತೀನಿ. ಹಾಂ ಪರವಾಗಿಲ್ಲ ಹೋಗ್ರಿ.
ಸುಮ್ಮನೆ ಬಾರಲ್ಲ ತಿಪ್ಪೆ. ಓ ಇವನು ಆಲೇನೆ ಒಂದು ಮಾತು ಏನೋ ನಮ್ಮ ಜಯಮ್ಮ ಹಂಗಂತ ಅಂದ್ಲು ಅಂತಾನ ಆಲೇನೆ ಬೇಜಾರು ಮಾಡ್ಕೊಂಡೇನ. ಸುಮ್ಮನ್ ಬಾರ ಉಂಬನ,
ಅಲ್ಲ ಸಾವ್ಕಾರ್ರೆ, ನಾನು ಅಲ್ಲೇ ಹೇಳ್ದೆ, ನಾನು ಮಂತಾಗ ಉಮ್ತೀನಿ, ನೀವು ಹೋಗಿ ಊಟ ಮಾಡ್ಕೊ ಬರ್ರಿ ಸಾವ್ಕಾರ್ರೆ ಅಂತಾನ, ನೀವು ಕೇಳಲಿಲ್ಲ. ಹಾಂ ಬಿಡ್ರಿ ಪರವಾಗಿಲ್ಲ.
ಸುಮ್ಮನ್ ಬತ್ತಿಯ ಇಲ್ವ ಈಗ? ಹಾಂ ನಡಿ ಅಮ್ಮ ನಡಿ, ಉಂಬಕ್ಕಿಕ್ ನಡಿ ನಮ್ಮಿಬ್ರಿಗೂ.
ನಾ ಗುಲಾಬಿ ಇದ್ದಾಳೆ ಇಕ್ತಾಳೆ. ಹಾ ಹೋಗ್ ಕುಕ್ಕಳ್ರಿ. ನಮ್ಮ ಅಣ್ಣ ಕೊಟ್ಟಿರೋ ಸಾದ್ರ ಹೆಚ್ಚಾಗೈತಿ, ಅದಕ್ಕೆ ಮತ್ತೀಗ ಈ ತಿಪ್ಪೇನು ಆ ಗುಲಾಬಿನೂ ಹೆಚ್ಕೊಂಡವ್ರಿ ಮನೆಗೆ. ಹಾ ನಮ್ಮತ್ತಿಗೇನು ಅಷ್ಟೇನೆ, ಆ ಗುಲಾಬಿಗೆ ಸದ್ರ ಕೊಟ್ಟೇವ್ರಿ, ಹೆಂಗ್ ಬೇಕು ಹಂಗೆ ಮಾತಾಡ್ತಾಳೆ. ಇವನು ನಮ್ಮ ಅಣ್ಣನ ಜೊತೆಗೇನೆ ಸರಿ ಸಮನಾಗಿ ಉಂಬಕ್ ಬಂದೇವನು ಇಲ್ಲಿ. ಹಾ ಏನೋ ಮರ್ಯಾದೆ ಕರೀತಾರೆ ಹಂಗಂತೇಳಿ ಬಂದ್ಬಿಡದ.
ಮಲ್ಲಿ ಮಲ್ಲಿ ಒಂದಿಟ್ಟು ಉಂಬಕ್ಕೆ ಇಕ್ಕೆಂಬಾರಮ್ಮ, ನಾನು ತಿಪ್ಪೇನು ಬಂದಿದ್ದೀವಿ, ಇಲ್ಲೇ ಉಂಬ್ತೀವಿ. ಒಂದಿಟ್ಟು ಸಾರು ಬಿಟ್ಕೊಂಡು ಒಂದು ಮುದ್ದೆ ಇಕ್ಕೆಂಬ ಹೇಳ್ ತಟ್ಟಕ್ಕೆ.
ಮಾವ, ಅತ್ತೆ ನೀವು ಬಂದ್ಮೇಲೆ ಬಿಸಿ ಬಿಸಿ ಮುದ್ದೆ ಮಾಡಿಕ್ಕಿರಂತೆ, ಅವ್ರಿಗೆ ನಿಮ್ಮ ಮಾವನ್ಗೇನು ಮಾಡಬೇಡ್ರಿ, ಬಂದ ಮಾಡಿರಂತೆ, ತಿರ್ಗಾ ತಣ್ಣಗಾಗುತ್ತೆ ಮುದ್ದೆ ಉಂಬಕ್ಕಾಗಲ್ಲ ಅಂದ್ರು. ಈಗ ಇಟ್ನೆ ಸಿಕ್ಕವಳೆ ಗುಲಾಬಿ ಕಟ್ತಾಳೆ. ಒಂದ್ ಐದು ನಿಮಿಷ ಕುತ್ಕೊಳ್ರಿ ಮಾವ. ಹಾ
ಹೌದಾ, ಸರಿ ಸರಿ, ಜಲ್ದಿ ಮಾಡ್ಕೊಂಡು ತಾಂಬರ್ರಿ, ತಿಪ್ಪೇನು ಬಂದೇನೆ ನಾವು ಹೋಗ್ಬೇಕು.
ಸರಿ ಮಾವ ಆಯ್ತು.
ಬಾರಲ್ಲ ತಿಪ್ಪೆ, ಕುಕ್ಕ ಬಾರ, ಸಣ್ಣ ಹೊತ್ತು ಮುದ್ದೆ ಆಗಲಿ ಉಂಬನ. ಯಾಕಲ್ಲ ಕೆಳಗೆ ಕುಕ್ಕಂಡೆ, ಮಂಚದ ಮ್ಯಾಗ ಕುಕ್ಕಳು.
ಪರವಾಗಿಲ್ಲ ಬಿಡ್ರಿ ಸಾವ್ಕಾರ್ರೆ, ಹಾಂ ನೆಲನೇ ಚೆನ್ನಾಗೈತಿ, ಇಲ್ಲೇ ಕುಕ್ಕಂತೀನಿ ತಣ್ಣಗೈತಿ. ಹಾಂ.
ಅಮ್ಮ ಜಯಮ್ಮ ಉಂಡೇನೆ? ನಿಮ್ಮ ಅಣ್ಣ ಉಂಟೆ? ನಾನು ಉಂಡೆ ಅತ್ತಿಗೆ. ಅಣ್ಣಗೆ ಏನ ಬಿಸಿ ಬಿಸಿ ಮುದ್ದೆ ಮಾಡ್ತಾ ಇದ್ರಂತ ಇವಾಗ ಇಟ್ನೆ ಸಿಕ್ಕೇ ಇದೀನಿ ಅಂತ ಮಲ್ಲಿ ಹೇಳು. ಹಾ ನೀವು ಉಂಡ್ರಾ? ನಾನು ಉಂಡೆ ಅಮ್ಮ ಹೋಗಿದ್ದತ್ಲಾಗೆ. ಹಾ ಅತ್ತೆ ನೀನ್ ಇಲ್ಲಿದೀಯಾ? ಅಯ್ಯೋ ನೇತ್ರ, ಏನಿದು ಇದ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ನಾನು ಬಂದಾಗ್ಲೇ ನೀನು ತವ್ರ ಮನೆಗೆ. ಹಾ ಏನ್ ಸಮಾಚಾರ? ಹಾ ಅಯ್ಯೋ ಅತ್ತೆ, ನಾನು ನಿಮ್ಮೂರ್ಗೆ ಹೋಗಿದ್ದೆ. ಹಾ ನೀನು ಅಲ್ಲಿರ್ಲಿಲ್ವಲ್ಲ, ಮಾವ ಹೇಳಿದ್ರು. ನಿಮ್ಮ ಅತ್ತೆ ನಿಮ್ಮೂರ್ಗೆ ಹೋಗ್ಯಾಳ ಕಣಮ್ಮ ತವ್ರ ಮನೆಗೆ, ಅದಕ್ಕೇನೆ ಇಲ್ಲಿಲ್ಲ ಅಂತ ಹೇಳಿದ್ರು. ಸೀದಾ ನಾನು ಇಲ್ಲಿಗೆ ಬಂದೆ ನಿನ್ನ ಹುಡ್ಕೊಂಡು. ಹೌದಾ, ನನ್ನ ಹುಡ್ಕೊಂಡು ಅಲ್ಲಿಗೆ ಹೋಗಿದ್ದ ಯಾಕೆ ನೇತ್ರ? ಹಾ ಅಲ್ಲ, ನೀನ್ ಅಲ್ಲಿಗೆ ಬತ್ತೀಯ ಮತ್ ಗೊತ್ತಿದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಹಾ ಯಾ ಸರಿ, ಯಾಕೆ ಹೋಗಿದ್ದೆ ನನ್ನ ಹುಡ್ಕೊಂಡು ಅಲ್ಲಿ? ಹಾ ಏನಾನ ಕೆಲಸ ಇತ್ತಾ ಏನ್ ಸುಮ್ನೆ ನೋಡ್ಕೊಂಡು ಹೋಗಕ್ಕಂತ ಹೋಗಿದ್ದ? ಓ ಹಂಗಲ್ಲ ಅತ್ತೆ, ನಾನು ರಾಣಿ ಊರಿಗೆ ಹೋಗೋಣ ಅಂತ ಅನ್ಕೊಂಡೆ. ನಮ್ಮ ಯಜಮಾನ್ರನ್ ಕರೆದ್ರೆ ಅವ್ರು ಬರಲ್ಲ ಅಂದ್ರು, ಅದಕ್ಕೆ ನಾನು ಒಬ್ಳೆ ಹೋಗೋದಿನ್ನೇನು, ಹೆಂಗೂನು ನಿನ್ನೂ ಕರ್ಕೊಂಡು ಹೋಗೋಣ, ನಿಮ್ಮೂರಿಗೆ ಬಂದ್ರೆ ನೀನ್ ಕರ್ಕೊಂಡು ರಾಣಿರೂರ್ಗೆ ಹೋಗೋಣ ಅಂತ ಅನ್ಕೊಂಡೆ. ಅದಕ್ಕೆ ನಿಮ್ಮೂರಿಗೆ ಬಂದೆ, ನೀನ್ ನೋಡಿದ್ರೆ ಅಲ್ಲಿರ್ಲಿಲ್ಲ, ಇಲ್ಲಿಗೆ ಬಂದಿದ್ಯಾ, ಅದಕ್ಕೆ ಸೀದಾ ನಾನು ಇಲ್ಲಿಗೆ ಬಂದೆ, ಕರ್ಕೊಂಡು ಹೋಗೋಣ ರಾಣಿರೂರ್ಗೆ ಅಂತಾನ. ಹೌದೇನು, ಹೆಂಗೋ ಬಿಡು, ಒಳ್ಳೇದಾತು ಇಲ್ಲಿಗೆ ಬಂದಿದ್ದನು. ಹಾ ಇಬ್ರು ಹೋಗೋಣ ಹೇಳು ರಾಣಿರೂರ್ಗೆ. ನಾನು ಹೋಗಿ ಅಲ್ಲೇ ತುಂಬಾ ದಿನ ಆಗಿತ್ತು, ಹೋಗಿಲ್ಲ ಇತ್ತೀಚೆಗೆ. ಹಾ ಹೋಗಿ ನೋಡ್ಕೊಂಬರೋಣ. ಅಲ್ಲ ಅಲ್ಲಿ ಅಜ್ಜಿ ಇತ್ತಲ್ಲ ನಿಮ್ಮ ಅತ್ತೆ, ಆ ಅಜ್ಜಿ ಏನೋ ಅದೇ ನಿನ್ ಸೊಸೆ ಶ್ರೀದೇವಿ, ಅದೇ ರಂಗಮ್ಮನ ಮಗಳು, ಅವಳು ಏನೋ ಅವರಪ್ಪ ಇರ ಮನೆಗೆ ಸನಕಿಲ್ಲ ಅಂತ ಹೇಳಿ ಇಲ್ಲಿಗೆ ಬಂದ್ಲಂತೆ. ನೀನ್ ಅದಕ್ಕೇನೆ ಅವಳು ಹೋಗ್ತಾಳೆ ಅಂತ ನಾನು ಹೋಗ್ತೀನಿ ಅಂತ ಹೇಳಿ ಆಟ ಮಾಡಿ ಬಂದಂತೆ ಇಲ್ಲಿಗೆ. ಹಾ <laughs> ಹಂಗಂತ ಹೇಳಿ ಮಾವನು ಅಜ್ಜಿನೂ ನಗ್ತಾ ಇದ್ರು ಕಣತ್ತೆ. ಹಾ ನೋಡು, ಸೊಸೆ ಓದ್ಲು ಅಂತ ಅತ್ತೆನೂ ತವ್ರ ಮನೆಗೆ ಹೋಗ್ಯವಳೆ ಅಂತ ಹೇಳ್ತಿದ್ರು. ಹಾ ಅಲ್ಲ, ಸೊಸೆ ಮೇಲೆ ಪೈಪೋಟಿಗೆ ಅವಳು ಬಂದ್ಲು ಅಂತ ನೀನು ತವ್ರ ಮನೆಗೆ ಬಂದಿದ್ಯಲ್ಲತ್ತೆ, ಅದು ಅಲ್ಲದೆ ಏನೋ ದುಡ್ಡು ಬೇರೆ ಇಸ್ಕೊಂಡ್ ಬಂದಂತೆ, ಅವಳಿಗೆ ಐನೂರು ರೂಪಾಯಿ ಕೊಟ್ರೆ ನನಗೆ ಸಾವಿರ ರೂಪಾಯಿ ಕೊಡ್ಬೇಕು ಅಂತಾನ. ಹಾ ಮಾವನೂ ಅಜ್ಜಿನೂ ರವಿನೂ ಎಲ್ಲರೂ ಇದ್ರು, ನಗ್ತಿದ್ರು. ನೋಡು ಈ ಚಿಕ್ಕ ಮಕ್ಳು ತರ ಆಡ್ತಾಳೆ ಜಯಮ್ಮ ಅಂತನ ಅವ್ನು ಹೇಳ್ತಾ ಇತ್ತು ಅವಜ್ಜಿ. ನೀನ್ ಯಾಕತ್ತೆ ಹಿಂಗೆಲ್ಲ ಮಾಡಕ್ ಹೋದೆ? ಹಾ ನೋಡು, ಎಲ್ಲ ಆಡ್ಕೊಂಡು ಹೋಗ್ತಾರೆ. ಅಯ್ಯಯ್ಯೋ ನೇತ್ರ, ಹಂಗಂತ ಹೇಳಿದ್ರ? ಹ್ಞೂ ಅತ್ತೆ. ಅಲ್ವೇ ಜಯಮ್ಮ, ಆಹಾಹಾ, ನಮ್ ಕುಟ್ ಮಾತ್ರನ ನನ್ನ ಚೆನ್ನಾಗಿಲ್ಲ ಅಂತ ನಾ ಕನಸು ಬಿತ್ತು, ಅದಕ್ಕೆ ಓಡೋಡ್ ಬಂದೆ. ಇಲ್ಲಿ ನೋಡಿದ್ರೆ ನನ್ ಕನಸು ನಿಜ ಆಗೈತಿ ಅಂತ ಹೇಳಿ ಅದು ಇದು ಅಂತೇಳಿ ಸುಳ್ ಸುಳ್ ಬೊಗಳ್ದೆ ನನ್ ತಗೆ. ಹಾ
ಅಲ್ಲ, ನನ್ನ ತಂಗಿಗೆ ನನ್ನ ಮೇಲೆ ಎಷ್ಟೊಂದು ಪ್ರೀತಿನಪ್ಪ. ಕನಸಲ್ಲೇನೆ ನನಗೇನೋ ತೊಂದರೆ ಆಗೈತಿ ಅಂತನ ಅವಳಿಗೆ ಗೊತ್ತಾಗ್ಬಿಟ್ಟೈತಲ್ಲ ಅಂತ ಹೇಳಿ ನಾನು ಎಷ್ಟು ಸಂತೋಷ ಪಟ್ಟಿದ್ದೆ ಗೊತ್ತಾ? ಆದರೆ ಅದೆಲ್ಲ ಸುಳ್ಳು ಅಂತನ ಈಗ ಗೊತ್ತಾಗ್ತೈತಿ. ಹಾಂ, ಎಲ್ಲ ನಾಟಕ ಅಂತಾನ. ಹಿಂಗೆ ಯಾಕೆ ಸುಳ್ಳು ಸುಳ್ಳು ಹೇಳ್ತೀಯ?
ಅದು ಅಣ್ಣ ಅದ್ಗೆ ಇದ್ರಾಗ ನನ್ ತಪ್ಪು ಏನೂ ಇಲ್ಲ. ಅದೇನಾಯ್ತು ಅಂದ್ರೆ ಏನು ಕನಸು ಬಿದ್ದಿತ್ತು ಅಂತಾನೆ ಹೇಳ್ತಾ. ಅತ್ತೆ ಯಾಕತ್ತೆ ಹಿಂಗ್ ಸುಳ್ಳು ಹೇಳ್ದೆ? ಹಾ ಇರೋ ಸತ್ಯನೇ ಹೇಳ್ಬೋದಿತ್ತು ತಾನೆ. ಅಲ್ಲ ದೊಡಮ್ಮ, ಸೊಸೆ ತವ್ರ ಮನೆಗೆ ಬಂದ್ಲು, ಏನೋ ಅವ್ರ ತಂದೆಗೂ ಏನೋ ಹುಷಾರಿಲ್ವಂತೆ ಅದಕ್ಕೆ ಬಂದವಳೆ. ಅವಳು ಬಂದ್ಲು ಅಂತಾನೆ ನೀವ್ ಯಾಕೆ ಈ ತರ ಒಳ್ಳೆ ಚಿಕ್ಕ ಮಕ್ಳ ತರ ಆಟ ಮಾಡಿ ಬಂದಿದ್ದೀರಾ? ಹಾ ಈ ತರ ಮಾಡೋದು ತಪ್ಪಲ್ವಾ? ಪಾಪ ಅಲ್ಲಿ ಇವಾಗ ಅವ್ರಿಗೆಲ್ಲರಿಗೂ ಅಡ್ಗೆ ಯಾರು ಮಾಡಿರ್ತಾರೆ?
ಮಲ್ಲಿ, ನೀನ್ ಬಾಯಿ ಮುಚ್ಕೊಂಡು ನಿಂತ್ಕ ಸುಮ್ಮನೆ. ನನಗೆ ಕನಸುನು ಬಿದ್ದಿತ್ತು, ಅದಕ್ಕೆ ಹೆಂಗೂನು ಅವಳು ತವ್ರ ಮನೆಗೆ ಹೋಗ್ತೀನಿ ಅಂದ್ಲಲ್ಲ, ಅದಕ್ಕೆ ನನಗೂ ಅಣ್ಣ ನಮ್ಮ ಅಣ್ಣ ನೋಡ್ಬೇಕು ಅನ್ನಿಸ್ತು, ಬಂದ್ಬಿಟ್ಟೆ ಅಷ್ಟೇನೆ. ಹಾ, ಇದ್ರಾಗೇನ್ ನಾಟಕ ಗಿಟ್ಕ ಏನೂ ಇಲ್ಲ ಕಣೋ ಅಣ್ಣ, ನೀನ್ ನೋಡಕ್ಕೋಸ್ಕರನೇ ನಾನು ಬಂದಿದ್ದು. ಅಯ್ಯಮ್ಮ, ಇನ್ನೂ ಎಷ್ಟು ನಾಟಕ ಮಾಡ್ತೀಯಾ? ಸುಮ್ನಿರು, ಯಾಕೆ ಸುಳ್ಳು ಸುಳ್ಳು ಹೇಳ್ತೀಯ? ಹಾ ನೋಡು, ನೇತ್ರ ಬಂದಿದ್ಕೆ ನಮಗೆಲ್ಲ ಗೊತ್ತಾಗೋಯ್ತು. ನಾವೇನ್ ಬೇರೆರಾ? ಇದ್ದಿದ್ದಂಗೆ ಹೇಳ್ಬೇಕಿತ್ತು. ನಾವೇನೇನು ಬರ್ಬೇಡ ಅಂತ ಹೊರಗೆ ತಳ್ತಿದ್ವಿ, ಕನ್ಸು ಬಿದ್ದಿತ್ತು ಹಂಗೆ ಹಿಂಗೆ ಅಂತ ಹೇಳಿ ಎಷ್ಟೆಲ್ಲ ನಮ್ಮ ಸುಳ್ಳು ಸುಳ್ಳು ಹೇಳ್ಬಿಟ್ಟೆ ನೀನ್ ನಮ್ ತಗೇನೆ. ಹಾ, ನಾವು ನೀನ್ ಹೇಳೋದೆಲ್ಲ ನಿಜ ಅಂತ ಹೇಳಿ ಎಷ್ಟು ನಂಬಿದ್ವಿ ಗೊತ್ತಾ? ಹಾ.
ನಂಬಿಕೆ ಎಲ್ಲನ ಸುಳ್ಳಾಗೋಯ್ತು ಬಿಡು ಜಯಮ್ಮ. ನೀನು ಹಿಂಗೆ ಚಿಕ್ಕ ಮಕ್ಳು ಥರ ಆಟ ಮಾಡ್ಕೊಂಡು ಬರಬಾರ್ದು ತವ್ರ ಮನೆಗೆ. ಹಾಂ
ಅಯ್ಯೋ, ಈ ನೇತ್ರಿ ಏನಪ್ಪ ನಮ್ಮವ್ರಿಗೆ ಯಾಕಪ್ಪ ಹೋಗಿದ್ಲು? ಥೂ, ನಾನು ಏನೇನೋ ಸುಳ್ಳು ಹೇಳಿ ನಮ್ಮ ಅಣ್ಣನಿಗೂ ನಮ್ಮ ಅತ್ತಿಗೆಗೂ ನನ್ನ ಮೇಲೆ ಪ್ರೀತಿ ಇನ್ನೂ ಹೆಚ್ಚಾಗೋ ಥರ ಏನೋ ಮಾಡಿದ್ದೆ. ಹ್ಞೂ, ನಮ್ಮ ಜಯಮ್ಮ ಎಷ್ಟು ಒಳ್ಳೆಯವಳು, ಕನಸಲ್ಲೇನೆ ನನಗೇನೋ ಆಗೈತೆ ಅಂತನ ಓಡೋಡ್ ಬಂದಾಳೆ ಅಂತ ನಮ್ಮ ಅಣ್ಣನೂ ಎಷ್ಟು ಖುಷಿ ಖುಷಿಯಿಂದನ ಇದ್ದ. ಈಗ ನೋಡು, ಇಬ್ರು ಸೇರಿ ಬೈತಾ ಇದ್ದಾರೆ ನಮ್ಮ ತಂಗಿ ಸುಳ್ಳು ಹೇಳಿದ್ಯಾ ಅಂತ. ಥೂ, ಈ ನೇತ್ರಿ ಯಾಕೆ ಬಂದ್ಲೋ ಏನೋ. ಇದಕ್ಕೆನಾ ಶ್ರೀದೇವಿ ಎಲ್ಲಿ ಇರೋ ಸತ್ಯನ ನಮ್ಗೆಲ್ಲ ಹೇಳ್ಬಿಡ್ತಾಳೆ ಅಂತನ ಅವಳನ್ನ ಮನೆಗೆ ಬರ್ಬೇಡ್ರಿ ಅಂತ ಹೇಳ್ತಾ ಇದ್ರಿ ಅಲ್ವಾ? ಹಾ, ಅದಕ್ಕೇನಲ್ಲ, ಸುಮ್ನಿರು, ನೀನ್ ಏನೇನೋ ಹೇಳಕ್ ಬರ್ಬೇಡ. ಅಣ್ಣ, ನನಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಐತೆ ಅಂತ ಗೊತ್ತು ತಾನೆ? ಹಾ, ಹಂಗಿದ್ರು ನೀನು ಹಿಂಗೆ ಮಾತಾಡ್ತಾ ಇದೆಯಲ್ಲ ಅಣ್ಣ, ಹೇಳು, ನನಗೆ ನಿನ್ ಮೇಲೆ ಪ್ರೀತಿ ಇಲ್ವಾ? ಹಾ, ಅದಕ್ಕೆ ಹೇಳಿ ಅದಕ್ಕೆ.
ಜಯಮ್ಮ, ಪ್ರೀತಿ ಐತೆ ನನ್ನ ಮೇಲೆ, ನಿನಗೆ ಜಾಸ್ತಿ ಪ್ರೀತಿನೇ ಐತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದರೆ ಬಂದು ನನಗೆ ಹುಷಾರಿಲ್ಲ ಅಂತ ಹೇಳಿ ಈ ಥರ ಎಲ್ಲ ಕನಸು ಬಿತ್ತು ಹಂಗೆ ಹಿಂಗೆ ಅಂತನ ಸುಳ್ಳು ಯಾಕೆ ಹೇಳಿದೆ ನನ್ನ ಹತ್ರ? ಹಾಂ, ಇರೋ ಸತ್ಯ ಹೇಳಿದ್ರೆ ನಾವೇನೇನು ನಿನ್ನ ಬರಬೇಡ ಕಣಮ್ಮ, ಹೋಗು ನಿನ್ನ ತವ್ರ ಮನೆ ಅಲ್ಲ ಗಂಡನ ಮನೆಗೆ ಅಂತ ಹೇಳಿ ವಾಪಸ್ ಕಳಿಸ್ತಿದ್ವಾ? ಹಾಂ, ನಮ್ಮ ನಂಬಿಕೆಗೆ ನೀನು ಮಸಿ ಬೆಳೆದ್ಬಿಟ್ಟೆ ಬಿಡು. ಹಾಂ, ಇನ್ಮೇಲೆ ಏನು ಹೇಳಿರು ನಮಗೆ ನಿನ್ನ ಮೇಲೆ ನಂಬಿಕೆ ಬರಲ್ಲ.
ಅಯ್ಯೋ ಅಪ್ಪ, ಹೋಗ್ಲಿ ಬಿಡಪ್ಪ. ಪಾಪ ಅತ್ತೆ ಈ ನಿಜ ಇರೋ ಸತ್ಯ ಹೇಳಿದ್ರೆ ಯಾಕೆ ಸುಮ್ಮನೆ ಎಲ್ಲ ನಗ್ತಾರೆ ಆಡ್ಕೊಂತಾರೆ ಅಂತ ಎಲ್ಲ ಸುಳ್ಳು ಹೇಳೈತೆ ಅಷ್ಟೇ. ಅದಕ್ಕೋಸ್ಕರ ಅತ್ತೆನ ಯಾಕೆ ಹಿಂಗ್ ಬೈತಾ ಇದ್ರೆ ಇಬ್ರುನು? ಹಾ ಅಮ್ಮ, ಸುಮ್ಮನೆ ಆಗಮ್ಮ. ಏನೋ ಪಾಪ ಇರೋ ಸತ್ಯ ಹೇಳಕ್ ನಾಚಿಕೆ ಆಗಿ ಸುಳ್ಳು ಹೇಳೈತೆ ಅಷ್ಟೇನೆ. ಅದಕ್ಕೋಸ್ಕರ ಯಾಕೆ ಹಿಂಗ್ ಮಾತಾಡ್ತಾ ಇದೀರಾ? ಈ ಮಲ್ಲಿ ಒಬ್ಳು ಮಧ್ಯದಾಗಿ ಹಾ ನಂದೊಂದೆಲ್ಲಿಕ್ಲಿ ಅಂತನ ಹೇಳಕ್ ಬಂದ್ಬಿಡ್ತಾಳೆ. ನೇತ್ರ ಹೇಳೋದೆಲ್ಲ ಹೇಳ್ಬಿಟ್ಟು ನೀನೇನೆ ಈಗ ನೀನೇ ಸಮಾಧಾನ ಮಾಡ್ತಾ ಇದೀಯ. ಸುಮ್ಮನಿರು. ಹ್ಮ್, ಬಂದಾಳು ಒಂದ್ ಸ್ವಲ್ಪ ಹೊತ್ತು ಸುಮ್ಮನೆ ಇರ್ಲೇಬಾರ್ದ. ಹ್ಮ್, ಅಲ್ಲಿ ಎಲ್ಲ ಹೇಳ್ಬಿಟ್ರು ಅಂತೇಳಿ ಬಂದು ಹೇಳ್ತೀನಿ, ಹೇಳ್ಬಿಟ್ಲು ಇವಳು. ನೋಡು, ನೀನ್ ಹೇಳಿದ್ರಿಂದನ ನಮ್ಮ ಅಣ್ಣಗೂ ನಮ್ಮ ಅತ್ತಿಗೆಗೂ ನನ್ನ ಮೇಲೆ ಬೇಜಾರಾಯ್ತು. ಹ್ಮ್, ನಂಬಿಕೆನೇನೆ ಹೊರಟೋಗೈತೆ ನನ್ನ ಮೇಲೆ. ಹ್ಮ್, ನೀನು ಅದ್ ಯಾವ ಗಳಿಗೆ ಬಂದೆ ಏನ್ ಕತ್ತೀಯ, ನನಗಂತೂ ಸಿಟ್ಟು ಬತ್ತೈತಿ ಇವಾಗ ನಿನ್ ಮೇಲೆ. ಅಯ್ಯೋ ಅತ್ತೆ, ನನಗೇನ್ ಗೊತ್ತು ನೀನ್ ಬಂದು ಹಿಂಗೆ ಸುಳ್ಳು ಸುಳ್ಳು ಇಲ್ಲಿ ಹೇಳಿರ್ತೀಯ ಅಂತ ಹೇಳಿ ನನಗೇನ್ ಗೊತ್ತು ಅತ್ತೆ, ಇರೋ ಸತ್ಯನೇ ಹೇಳಿರ್ತೀಯ ಅನ್ಕೊಂಡು ನಾನು ಬಾಯ್ ಬಿಟ್ಟೆ ಪುಸುಕುನ. ನನಗೆ ಹಿಂಗೆಲ್ಲ ಗೊತ್ತಿರ್ಲಿಲ್ವಲ್ಲ ನೀನ್ ಹಿಂಗೆಲ್ಲ ಸುಳ್ಳು ಹೇಳಿರ್ತೀಯ ಅಂತಾನ. ಹೋಗ್ಲಿ ಬಿಡು, ಆ ಹಾಗಿದ್ದಾಗೋಯ್ತು. ಈಗೇನೇನು ಸುಳ್ಳು ಹೇಳಿದ್ರೆ ಏನು ನೀನೇನೇನೆ ಅಂತ ಅದೇನು ತಲೆ ಹೋಗಂತ ಸುಳ್ಳೆ ಹೇಳಿದ್ಯಾ ಏನೋ, ನಿನ್ ಮರ್ಯಾದೆ ಉಳಿಸ್ಕೊಂಬಕ್ಕೆ ನೀನು ಒಂದ್ ಚಿಕ್ಕ ಸುಳ್ಳು ಹೇಳಿದ್ಯಾ ಅಷ್ಟೇನೆ. ನಾನು ಹೇಳ್ತೀನಿ ಬಿಡು ಅಪ್ಪಯ್ಗೋ ಅಮ್ಮಯ್ಗೋ, ಹಾ ಅವ್ರೇನ್ ಬೇಜಾರ್ ಮಾಡ್ಕೊಂಬಲ್ಲ.
ಇನ್ನೇನ್ ಮಾಡೋದೆಲ್ಲ ಮಾಡ್ಬಿಟ್ಟೆ. ಈಗ ಅಮ್ಮಿಗೂ ಅಪ್ಪಗೂ ಹೇಳಿರಿ, ಅವ್ರು ನಂಬ್ತಾರ ನನ್ನ. ಇನ್ನೊಂದ್ಸಲ ಏನನ ಹಿಂಗೆ ಹೇಳಿರಿ. ಹ್ಮ್ ಬಿಡು, ನಾನು ನೀನ್ ಬಂದಿದ್ದಕ್ಕೆ ಖುಷಿ ಆದೆ. ಆದ್ರೆ ನೀನು ಆ ಖುಷಿನೆಲ್ಲ ಹೊಲ್ಟೋಗಂಗೆ ನನಗೇನೆ ಸರಿಯಾಗಿ ಮಾಡ್ಬಿಟ್ಟಲ್ಲ, ಬತ್ತಿ ಇಕ್ಕದಲ್ಲ ಸರಿಯಾಗಿ. ಹಾ ಬಂದಾಳ ಜಯಮ್ಮ, ಏನ್ ಮುಚ್ಚಾಕೆಂತೀಯ ಬಿಡು. ಹ್ಮ್ ಹೇಳಿದ್ದೆಲ್ಲ ನಾ ಹೇಳ್ದಲ್ಲ ಸುಳ್ಳು ನಮ್ ತಗೇನೆ. ಹಾ ನೇತ್ರಮ್ಮ ಬಾರಮ್ಮ ಬಾ, ಊಟ ಮಾಡಿವಂತೆ. ಮಲ್ಲಿ ನೇತ್ರಮ್ಮಗೂ ಇವ್ರಿಗೂ ಸಾವ್ಕಾರರಿಗೂ ಎಲ್ಲಾರ್ಗು ತಿಪ್ಪೆಗೂ ಊಟಕ್ಕೆ ಇಕ್ಬಿಡು ತಂದು. ಹಾ ಮುದ್ದೆ ಆಗಿದ್ರೆ ಸರಿ ಅತ್ತೆ, ತಂದಿಕ್ತೀನಿ, ಆಗೈತೆ, ಕೂತ್ಕೊಳ್ರಿ. ನೇತ್ರ ಬಾ, ನೇತ್ರ ಕೂತ್ಕೋ ಊಟಕ್ಕೆ. ಸರಿ ಅಮ್ಮ ಆಯ್ತು. ಅತ್ತೆ ಕೂತ್ಕೋ, ಊಟ ಮಾಡೋಣ. ನಾನು ನಾಳೆ ಉಂಡಿದ್ದಾಯ್ತು, ನೀನು ಉಂಡ್ ಬಾ. ಹಾ ಅಪ್ಪ ಏನಪ್ಪ ಚೆನ್ನಾಗಿದೀಯಾ? ಅಮ್ಮ ಪದ್ದು ಎಲ್ಗೋದ್ಲು? ಅಜ್ಜಿ ಎಲ್ಲಿ? ಅಣ್ಣಯ್ಯ ಎಲ್ಲ ಎಲ್ಲೆಲ್ಗ ಹೋಗ್ಯವ್ರೆ. ಕುಕ್ಕಳಮ್ಮ. ಹಾ ಕುರಿ ಸಾರು ಮಾಡಿದೀವಿ, ಊಟ ಮಾಡಿವಂತೆ. ಜಯಂ ಬಂದಿದ್ಲಲ್ಲ ಅದಕ್ಕೆ ಮಾಡಿದ್ವಿ. ಹಾ ಕುಕ್ಕ. ಸರಿ ಬಾರಪ್ಪ, ಕುಕ್ಕ ಬಾ ನೀನು.
ನಮ್ಮ ನಾವು ಊಟ ಮಾಡಕ್ಕಂತಾನೆ ಕಾಯ್ತಾ ಇದ್ವಿ, ಆಟತಿಗೆ ನೀನು ಬಂದೆ. ಹಾಂ.
ಚಿಕ್ಕಮ್ಮರೇ ಚೆನ್ನಾಗಿದ್ದೀರಾ?
ಹ್ಞೂ ಕಣ ತಿಪ್ಪೆ, ಚೆನ್ನಾಗಿದ್ದೀನಿ. ಅಯ್ಯೋ ನೀನು ಇಲ್ಲೇ ಇದೆಯಲ್ಲ, ನಿನ್ನ ಗಮನಿಸ್ಲೇ ಇಲ್ಲ ನಾನು. ಹಾ ಚೆನ್ನಾಗಿದ್ದೀನಿ.
ಕುತ್ಕೊ ಬರ್ರಿ ಚಿಕ್ಕಮ್ಮರೇ, ಕುತ್ಕೊಳ್ರಿ, ಊಟ ಮಾಡೋಣ.
ಅಲ್ಲ ಕಣಮ್ ನೇತ್ರಮ್ಮ, ಈಗ ರಾಣಿರೂರ್ಗೆ ಯಾಕೋ ಹೊರಟಿದ್ಯಾ ನೀನು? ಏನಕ್ಕೆ? ಏನನ್ನ ಹೇಳ್ ಕಳ್ಸಿದ್ಲೇನ್ ರಾಣಿ? ಏನೂ ಇಲ್ಲ, ಅದು ರಾಣಿ ಹೇಳ್ತಿದ್ಲು, ನಾನು ಒಂದ್ಸಲ ಹೋದಾಗ ಬೇರೆ ಅವ್ರ ಮನೆಗೆ ಇರ್ಲಿಲ್ಲ, ಅದೇ ಬಂದ್ಬಿಟ್ಟೆ. ಇನ್ನೊಂದ್ಸಲ ಬಿಡು ಮಾಡ್ಕೊಂಡು ಬಾರೆ ನೇತ್ರ ಅಂತ ಹೇಳಿದ್ಲು, ಅದಕ್ಕೆ ಹೋಗೋಣ ಅಂತನ ಜಯತೆನು ಕರ್ಕೊಂಡು ಹೋಗೋಣ ಅಂತ ಹೋದೆ, ಅಲ್ಲಿರ್ಲಿಲ್ವಲ್ಲ, ಇಲ್ಲಿಗೆ ಹೋಗೈತೆ ಅವ್ರ ಮನೆಗೆ, ನಿಮ್ಮ ಅಪ್ಪರ ಮನೆಗೆ ಅಂತ ಹೇಳ್ತಾ ಅವಜ್ಜಿ ಅದಕ್ಕೆ ಸೀದಾ ಇಲ್ಲಿಗೆ ಬಂದೆ. ಹಾ ಇಲ್ಲಿ ನೋಡಿರಿ ಇವತ್ತೆ ಏನೇನೋ ಸುಳ್ಳು ಹೇಳೈತೆ. ಹಾ ಹಂಗೆ ಜಯಮ್ಮ, ಹಾ ಏನೇನೋ ತರಲೆ ಮಾಡ್ಕೊಂತಾಳೆ, ಏನೇನೋ ಮಾಡಕ್ ಹೋಗಿ ಅದಿನ್ನೇನೋ ಆಗುತ್ತೆ. ಹಾ ಸರಿ ಇರು, ತಾಂಬತ್ತೀನಿ ಮುಂಬೇರಂತೆ ಎಲ್ಲನ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.